ಸ್ನೇಹಿತರೆ, ರನ್ನನ ಗದಾಯುದ್ಧದ ಒಂದೇ ಒಂದು ಸಾಲು ಅದೇನಪ್ಪ ಅಂದ್ರೆ, ಅಂತು ಜಲಚರ ಜೀವರಾಶಿಗಳೆಲ್ಲ ಮಸುಂಗೊಳೆ, ಕೂಳುಗುದಿಗೊಳೆ, ಗೋಳುಂಡೆಗೊಳೆ, ಮಹೋತ್ತುಂಗ ಸಿಂಹ ಕೇತನಂ ಸಿಂಹನಾದಂಗಯ್ಯೆ. ಸ್ನೇಹಿತರೆ, ಈ ಒಂದು ಪದದ, ಈ ಒಂದು ವಾಕ್ಯದ ಅರ್ಥ ಏನಪ್ಪಾ ಅಂದ್ರೆ, ಸರೋವರದಲ್ಲಿದ್ದಂತಹ ಜಲಚರ ಜೀವರಾಶಿಗಳೆಲ್ಲ ಅಳ್ತಾ ಇದ್ದಾವೆ. ಗೋಳುಂಡೆಗೊಳೆ ಅಂದ್ರೆ ಗೋಳಾಡ್ತಾ ಇದ್ದಾವೆ, ಮಸುಂಗೊಳೆ ಅಂದ್ರೆ ಅಳ್ತಾ ಇದ್ದಾವೆ, ಕೂಳುಗುದಿಗೊಳೆ, ಆ ಒಂದು ಸರೋವರದಲ್ಲಿದ್ದಂತಹ ಜಲಚರ ಜೀವರಾಶಿಗಳೆಲ್ಲ ಕೂಳುಗುದಿಗೊಳೆ ಅಂತಂದ್ರೆ ಕೂಳು ಕುದ್ದಂಗೆ ಕುದೀತಾ ಇದೆ. ಕೂಳು ಅಂದ್ರೆ ಅನ್ನ. ಅನ್ನ ಯಾವ ರೀತಿಯಾಗಿ ಕುದಿಸಿದ್ರೆ ಕುದೀತಾ ಇರುತ್ತಲ್ಲ ಒಳಗಡೆ, ಆ ರೀತಿಯಾಗಿ ಒಳಗಡೆ ಇದ್ದಂತಹ ಜಲಚರ ಜೀವರಾಶಿಗಳೆಲ್ಲ ಕುದಿತಾ ಇದ್ದಾವೆ. ಮಹೋತ್ತುಂಗ ಸಿಂಹ ಕೇತನಂ ಸಿಂಹನಾದಂಗಯ್ಯೆ. ಮಹಾ ಉತ್ತುಂಗನಾದಂತಹ ಭೀಮ ಸಿಂಹನಾದ, ಸಿಂಹದ ಗರ್ಜನೆಯನ್ನ ಗರ್ಜಿಸಿದ್ದಕ್ಕಾಗಿ ಅನ್ನೋದು ಇದರ ಅರ್ಥ. ಅಂದ್ರೆ ವೈಶಂಪಾಯನ ಸರೋವರದಲ್ಲಿ ದುರ್ಯೋಧನ ಅಡಗಿ ಕುಳಿತಿರ್ತಾನೆ ತನ್ನ ವಿಶ್ರಾಂತಿಗೋಸ್ಕರ. ಅಲ್ಲಿಗೆ ಭೀಮ ಬಂದಾಗ ಯಾವ ರೀತಿ ಇತ್ತು ಅನ್ನೋದನ್ನ ಈ ಒಂದು ಹಳಗನ್ನಡ ಸಾಲು ಎಕ್ಸ್ಪ್ಲೈನ್ ಮಾಡುತ್ತೆ. ಯಾವ ರೀತಿ ಇತ್ತು ಅಂತಂದ್ರೆ, ಅದೇ ಹೇಳದ್ನಲ್ಲ, ಅಂತು ಜಲಚರ ಜೀವರಾಶಿಗಳೆಲ್ಲ ಮಸುಂಗೊಳೆ, ಗೋಳುಂಡೆಗೊಳೆ, ಕೂಳುಗುದಿಗೊಳೆ, ಮಹೋತ್ತುಂಗ ಸಿಂಹ ಕೇತನಂ ಸಿಂಹನಾದಂಗಯ್ಯೆ. ಈ ರೀತಿಯಾಗಿತ್ತು ಸ್ನೇಹಿತರೆ. ಅದು ಭೀಮನ ಗರ್ಜನೆಗೆ ವೈಶಂಪಾಯನ ಸರೋವರದಲ್ಲಿದ್ದಂತಹ ಜಲಚರ ಜೀವರಾಶಿಗಳೆಲ್ಲ ಅಳ್ತಾ ಇದ್ದಾವೆ. ಅದರೊಳಗೆ ಇದ್ದಂತಹ ನೀರು ಕೂಳು ಕುದ್ದಂಗೆ ಕುದೀತಾ ಇದೆ, ಅಂದ್ರೆ ಅನ್ನ ಕುದ್ದಂಗೆ ಕುದೀತಾ ಇದೆ ಅಂತ ಹೇಳಿಬಿಟ್ಟು ರನ್ನ ಕವಿ ತನ್ನ ಗದಾಯುದ್ಧದಲ್ಲಿ ಬರ್ಕೊಂಡಿದ್ದಾನೆ ಸ್ನೇಹಿತರೆ. ಸ್ನೇಹಿತರೆ, ಇದಾದ ಮೇಲೆ ಮುಂದಿನ ಸಾಲು ಏನಾಗುತ್ತಪ್ಪ ಅಂತಂದ್ರೆ, ಈ ಏನಾಗುತ್ತೆ, ಭೀಮ ಒಳಗಿದ್ದಂತಹ ದುರ್ಯೋಧನನನ್ನ ಬೈದು ಬಿಡ್ತಾನಲ್ಲ, ಆ ಬೈದಾಗ ದುರ್ಯೋಧನ ಏನ್ ಮಾಡ್ತಾನೆ ಅನ್ನೋದನ್ನ ನೆಕ್ಸ್ಟ್ ಪ್ಯಾರದಲ್ಲಿ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ, ಆರವಮಂ ನಿರ್ಜಿತ ಕಂಠೀರವರವಮಂ ನಿರಸ್ತ ಘನರವಮಂ ಕೋಪಾರುಣ ನೇತ್ರಂ ನೀರೊಳಗಿರ್ದನ್ ಬೆಮರ್ತ ನುರಗ ಪತಾಕಂ. ಆರವಮಂ, ಆ ಒಂದು ಧ್ವನಿಗೆ ನಿರ್ಜಿತ ಕಂಠೀರವರವಮಂ, ಒಳಗಿದ್ದಂತಹ ದುರ್ಯೋಧನ ಬೆವರ್ತು ಬಿಡ್ತಾನೆ. ಕೋಪಾರುಣ ನೇತ್ರಂ, ತನ್ನ ಕಣ್ಣುಗಳಲ್ಲಿ ಕೋಪವನ್ನು ತುಂಬಿಕೊಂಡಿರ್ತಾನೆ. ನೀರೊಳಗಿರ್ದನ್, ನೀರಲ್ಲಿದ್ದಂತಹ ಇದ್ದವನು ಬೆವತೋದನು. ಸಾಮಾನ್ಯವಾಗಿ ನೀರೊಳಗಿದ್ರೆ ಬೆವರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಕವಿ ಆ ರೀತಿಯಾಗಿ ಕಲ್ಪನೆ ಮಾಡಿಕೊಂಡು ನೀರೊಳಗಿದ್ರೂ ಕೂಡ ಬೆವತ ಅಂತ ಹೇಳಿ ಬರೆದಿದ್ದಾನೆ. ಕವಿಯ ಕಲ್ಪನೆ. ನೀರೊಳಗಿರ್ದನ್ ಬೆಮರ್ತನ್ ಉರಗ ಪತಾಕಂ. ಉರಗ ಅಂದ್ರೆ ಹಾವು, ಪತಾಕ ಅಂದ್ರೆ ಧ್ವಜ ಅಂತ. ನೀರೊಳಗಿದ್ದವನು ಬೆವತೋದ್ನು, ಹಾವಿನ ಧ್ವಜ ಉಳ್ಳವನು ಅಂದ್ರೆ ದುರ್ಯೋಧನ. ಯಾವನ ಹೆಸರನ್ನ ನೇರವಾಗಿ ಹೇಳಿಲ್ಲ. ನೀರೊಳಗಿದ್ದನ್ ಬೆವತೋದ್ರು ದುರ್ಯೋಧನ ಅಂತ ಹೇಳಿಲ್ಲ. ನೀರೊಳಗಿರ್ದಂ ಬೆಮರ್ತನ್ ಉರಗ ಪತಾಕಂ, ನೀರೊಳಗಿದ್ದ ಬೆವತೋದ ಹಾವಿನ ಧ್ವಜ ಉಳ್ಳವನು. ಉರಗ ಪತಾಕಂ, ಉರಗ ಅಂದ್ರೆ ಹಾವು, ಪತಾಕ ಅಂದ್ರೆ ಧ್ವಜ. ಈ ರೀತಿಯಾಗಿ ಹೇಳಿದ್ದಾರೆ ಸ್ನೇಹಿತರೆ. ಹಳಗನ್ನಡದ ಇನ್ನೂ ಅನೇಕ ಕಾವ್ಯಗಳು ತುಂಬ ತುಂಬ ಚೆನ್ನಾಗಿರ್ತವೆ, ತುಂಬ ತುಂಬ ಸ್ವಾದಿಷ್ಟಕರವಾಗಿರ್ತವೆ, ಸಿಹಿಯಾಗಿರ್ತವೆ. ಆ ತರಹದ ಇನ್ನೂ ಅನೇಕ ಕಾವ್ಯಗಳನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಈ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.